ತುಲಾರಾಶಿಯವರಿಗೆ ವಾರದಾದಿಯಲ್ಲಿ ವಿಶೇಷ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ. ವಸ್ತ್ರಾಲಂಕಾರ ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿದೆ. ಹಣ್ಣು, ಹೂವು, ಹೈನು ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿದೆ. ಹಣಕಾಸಿನ ವಿಚಾರ ಸ್ವಲ್ಪ ಹುಷಾರಾಗಿರಬೇಕಷ್ಟೇ. ಉಳಿದ ಹಾಗೆ ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿ ಅಧಿಪತಿ ಶುಕ್ರ, ಬುಧ ಅವನು ಭಾಗ್ಯಾಧಿಪತಿ ಹೌದು, ವ್ಯಯಾಧಿಪತಿ ಹೌದು. ಸ್ವಲ್ಪ ಹೆಚ್ಚಿನ ಖರ್ಚು ಮಾಡಿಸ್ತಾನೆ ಅವನು. ಅತಿಯಾಗಿ ಒಂದು ಒಳ್ಳೆ ಬಟ್ಟೆ ತಗೋಬೇಕು, 4 ಅಂಗಡಿ ಅಲ್ಲ 40 ಅಂಗಡಿ ಸುತ್ತಾಡೋದು, ಸುತ್ತಾಟವೂ ಇದೆ, ಖರ್ಚು ಇದೆ. ಆ ರೀತಿಯ ಒಂದು ಲಕ್ಷಣ ಸೂಚಿಸ್ತಾ ಇದೆ. ಹೀಗಾಗಿ ಖರ್ಚುಗೆ ಒಳ್ಳೆಯ ಪುಸ್ತಕ ತಗೋಬೇಕು, ಒಳ್ಳೆ ಪೆನ್ ತಗೋಬೇಕು, ಅಥವಾ ಇನ್ನೇನೋ ಹೀಗೆ ಅದು ಅಲಂಕಾರವೂ ಪಠ್ಯವೂ ಎರಡೂ ಸೇರಿದೆ. ಹೀಗಾಗಿ ಅದಕ್ಕಾಗಿ ಸುತ್ತಾಟ, ಅದಕ್ಕಾಗಿ ಏನು ಖರ್ಚು ವಿನಿಯೋಗ ಈ ರೀತಿಯಲ್ಲಿ ಇರ್ತದೆ ಈ ವಾರದಲ್ಲಿ. ಸ್ವಲ್ಪ ಗಮನಿಸಿ. ಮತ್ತಲ್ಲಿ ಹೇಳಿಯಲ್ಲ, ಶಾಸ್ತ್ರಿ ಗಾನ ವಿನೋದ ರಸಿಕಃ ಶುಕ್ರೇ ಸ ಚಂದ್ರಾತ್ಮದೇ ಅಂತ, ಇದು ನಿಮಗೆ ಅನ್ವಯ ಆಗ್ತಕ್ಕಂಥದ್ದು. ಹಾಸ್ಯ, ಲಾಸ್ಯ, ಸಂಗೀತ, ಮನರಂಜನೆ ಇವುಗಳಲ್ಲಿ ಮನಸ್ಸು ಲೀನವಾಗುತ್ತೆ. ಯಾವುದೋ ಒಂದು ಮನರಂಜನೆ ಇಷ್ಟಪಡ್ತೀರಾ, ಯಾವುದೋ ಒಂದು ಸಿನಿಮಾಗೆ ಹೋಗೋಣ, ಕನಿಷ್ಠ ಪಕ್ಷ ಅಲ್ಲಿಂದ ಹಿಡಿದು ಒಂದು ಸಂಗೀತ ಕಚೇರಿಗೋ ಮತ್ತೊಂದೋ, ಈಗೇನು ನೀವು ಎಲ್ಲೋ ಹೋಗಬೇಕಾಗಿ ಅದಕ್ಕೆ ಅಂತಿಲ್ಲ, ಮನೆಯಲ್ಲೇ ಮೊಬೈಲ್ನಲ್ಲೇ ಅಂಥದ್ದೊಂದು ರಂಜನೆ ಕಾಣ್ತಕ್ಕಂಥದ್ದು. ಯಾರು ಬೇಡ, ಬಾಗಿಲು ಹಾಕ್ಕೊಂಡು ಏನು ಮಾಡ್ತಾಯಿದ್ದೀನಿ, ಸಿನಿಮಾ ನೋಡ್ತಾ ಇದ್ದೀನಿ, ಈ ಥರದೊಂದು ಮನರಂಜನೆ ಏರ್ಪಾಡಾಗ್ತಕ್ಕಂಥ ಸಾಧ್ಯತೆ. ಚಂದ್ರನೂ ಚೆನ್ನಾಗಿದ್ದಾನೆ. ಸಹೋದರ ಸಹಕಾರ, ಸ್ನೇಹಿತರು, ಬಂಧುಗಳ ಜೊತೆಗೆ ಒಡನಾಟ, ವಿಹಾರ, ಪ್ರಯಾಣ, ಕರ್ಮಾಧಿಪತಿಯವನು. ಹೀಗಾಗಿ ವೃತ್ತಿಯಲ್ಲೂ ಒಂದು ವಿಶೇಷ ಹೊಳಹು, ಹೊಸ ರೀತಿಯ ಪ್ರಯೋಗಗಳು, ಈ ರೀತಿಯ ಒಂದು ಆಸ್ಪದ ಅವಕಾಶ ಉಂಟಾಗುತ್ತೆ. ಚೆನ್ನಾಗಿದೆ ತುಲಾರಾಶಿಯವರೆಗೂ ತುಂಬ ಚೆನ್ನಾಗಿದೆ ವಾರದ ಆದಿಯಲ್ಲಿ ಗುಡ್. ವಾರ ಅಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಮಕ್ಕಳ ವಿಚಾರದ ಸ್ವಲ್ಪ ಹುಷಾರಾಗಿರಿ. ಬುದ್ಧಿಭ್ರಮಣೆ, ಮಂದತೆ ಉಂಟಾಗುವ ಸಾಧ್ಯತೆ, ಅದು ಮಾಂದಿ ಮತ್ತು ಚಂದ್ರ ಮತ್ತು ರಾಹು ಕಾರಣದಿಂದಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ವೃತ್ತಿಯ ಅಧಿಪತಿಯೂ ಹೌದು ಚಂದ್ರ, ಹೀಗಾಗಿ ಅವನು ರಾಹು ಜೊತೆಗೆ ಸೇರಿದಾಗ ಎಂಥ ಚೆನ್ನಾಗಿ ಕೆಲಸ ಮಾಡೋರು ಕೂಡ ಏನೋ ಒಂದು ರೆಡ್ ಮಾರ್ಕಲ್ಲಿ ಒಂದು ಬಂದ್ಬಿಡುತ್ತೆ. ಆ ರೀತಿಯ ಒಂದು ಸಾಧ್ಯತೆ ಇರುತ್ತೆ. ಹುಷಾರು, ಎಚ್ಚರ ವಹಿಸಿ. ಮತ್ತು ಅದು ಬುದ್ಧಿಸ್ಥಾನ, ಹೀಗಾಗಿ ಬುದ್ಧಿಗೆಡುತ್ತೆ. ಅಯ್ಯೋ ಏನೋ ಎಡವಟ್ಟು ಮಾಡಿಬಿಟ್ಟೆ, ಅದು ಮಾಡಿದ್ದರೆ ನನಗೆ ಬಂತು ಅದು ತಲೆ, ಈ ಥರ ಆಗ್ಬಿಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಸ್ವಲ್ಪ ಹುಷಾರಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಅದನ್ನು ತೋರಿಸ್ತಾ ಇದೆಯಲ್ಲ ಈ ದಿವಸದಲ್ಲಿ, ಅದು ಶುಕ್ರವಾರ ಶನಿವಾರ ವಾರದ ಅಂತ್ಯದಲ್ಲಿ ಏನೋ ಒಂದು ಹರಿಬರಿ ಉಂಟಾಗುತ್ತೆ. ಕೆಲಸ ಮುಗಿಸ್ಬೇಡ, ಹೊರಟ್ಬೇಡ, ಈ ಥರದ ಒಂದು ಒತ್ತಡದಲ್ಲಿ ಸಿಕ್ಕಾಕೊಂಡಾಗ ಕೆಲಸ ಕೆಡುತ್ತೆ. ಹೀಗಾಗಿ ಸ್ವಲ್ಪ ಗಮನ ವಹಿಸಿ. ಹೈಯರ್ ಸ್ಟಡೀಸ್ ಅವರು ಮನಸ್ಸು ಚಂಚಲವಾಗೋ ಸಾಧ್ಯತೆ. ಶುಕ್ರ ದ್ವಿತೀಯಕ್ಕೆ ಸಂಚರಿಸ್ತಾ ಇದ್ದಾನೆ, ಹೀಗಾಗಿ ಕುಟುಂಬದಲ್ಲಿ ಸ್ವಲ್ಪ ಹುಷಾರಾಗಿರಿ. ಹೆಣ್ಮಕ್ಳು, ಪುರುಷರು ಇವರ ನಡುವೆ ಮನಸ್ತಾಪಗಳು, ಸ್ವಲ್ಪ ಮಟ್ಟಿಗಿನ ಘರ್ಷಣೆಗಳು, ಕೋಪ ತಾಪಗಳು, ಇವುಗಳಿಂದಾಗಿ ವ್ಯಕ್ತಿತ್ವ ಬಾಂಧವ್ಯ ಹಾಳಾಗುವ ಸಾಧ್ಯತೆ ಜಾಸ್ತಿ. ಈ ಕಾರಣದಿಂದ ಸ್ವಲ್ಪ ಹುಷಾರು, ಎಚ್ಚರ ವಹಿಸಿ. ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ತೆಗೆದುಕೊಳ್ಳಿ. ಉದರ ಬಾಧೆ ಬರಬಹುದು, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಸ್ವಲ್ಪ ಹಾಲು ಬೆಲ್ಲ ಸಮರ್ಪಣೆ ಮಾಡಿ, ಇದು ತುಂಬ ಸಹಾಯವಾಗುತ್ತೆ. ಸ್ಕಂದಷಷ್ಠಿ ಬೇರೆ ಇದೆ, ಈ ಕಾರಣದಿಂದಾಗಿ ತಪ್ಪದೇ ನೀವು ಅದನ್ನು ಆರಾಧನೆ ಮಾಡಿ. ಸುಬ್ರಹ್ಮಣ್ಯನ ಆರಾಧನೆ ತುಂಬ ಅನುಕೂಲ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.